ತೊಗರಿ ಗಿಡ ಹೆಂಗ್ ಕಾಣಿಸೋದು ನೋಡೋಕೆ ಅಂತಂದರೆ. Hi friends, good evening. ನೆನ್ನೆ ವ್ಲಾಗ್ ಮುಗಿಸೋದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅವತ್ತು ಹಣ್ಣಾಗುತ್ತೋ ಇಲ್ವೋ ಅಂತ ಸ್ವಲ್ಪ ಕಿತ್ತೀನಿ ಇವತ್ತು. ಇವ್ರು ಎಲ್ಲಿರ್ತಾರೆ ಅಂತ ಗೊತ್ತಿಲ್ಲ. ನಾನು ಹಸು ಕಟ್ಟಕ್ಕೆ ಬಂದಾಗ ಇವ್ರು ಕಾಣಿಸೋದೇ ಇಲ್ಲ ನೋಡಿ. ಇವಾಗ ನಾನು ಬಂದ ತಕ್ಷಣ ಆರೋಗ್ತಾ ಇದೆ. ಕಟ್ಟಿನೂ 5 ನಿಮಿಷ ಇಲ್ಲ, ಆ ಹಸು ಕಟ್ಟಿ ಈ ಹಸು ಕಟ್ಟೋ ಅಷ್ಟರಲ್ಲಿ ಬಂದಿದೆ. ಅಲ್ಲಿ ಕರು ಕಟ್ಟಿನಿ, ಅಲ್ಲಿಗೂ ಕೂಡ ಬಂದಿದೆ. ನಾನು ಬಂದು ನೋಡಿದಾಗ ಏನೂ ಕಾಣಿಸ್ತಾನೆ ಇರಲ್ಲ. ಅದು ಎಲ್ಲಿರ್ತವೆ ಏನು ಏನೂ ಗೊತ್ತಿಲ್ಲ. ಕಟ್ಟು 5 ನಿಮಿಷಕ್ಕೆ ಬರ್ತವೆ. ಒಂದು ಐದಾರು ಇದ್ದಾವೆ, ಒಂದೇ ಒಂದು ಕಾಣಿಸ್ತಿದೆ. ಅಲ್ಲಿ ಕರು ಹತ್ರ ಒಂದಿದೆ, ಇನ್ನೆಲ್ಲ ಎಲ್ಲೋಗಿದೋ ಗೊತ್ತಿಲ್ಲ. ಇನ್ನೊಂದು ಸಲ ಕಟ್ಟಕ್ಕೆ ಬರ್ತೀನಲ್ಲ ಮುಂದಕ್ಕೆ, ಅಷ್ಟರಲ್ಲೆಲ್ಲ ಬಂದಿರ್ತವೆ. Hi friends, good morning. ನಾನಿವತ್ತು ಬೆಳಗ್ಗೆ ತಿಂಡಿಗೆ ಬೀಟ್ರೋಟ್ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ನನಗೆ ಬೀಟ್ರೋಟ್ ಪಲ್ಯ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಮಕ್ಕಳಿಗೂ ಕೊಟ್ಟರೆ ತುಂಬ ಒಳ್ಳೆಯದಲ್ವ. ಹಾಗಾಗಿ ವಾರಕ್ಕೆ 2 ಸಲನಾದ್ರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಅಟ್ಲೀಸ್ಟ್ ಒಂದು ಸಲನಾದ್ರೂ ಮಾಡ್ತೀನಿ. ಇವತ್ತು ತುರಿದು ಮಾಡ್ತಾಯಿದ್ದೀನಿ. ಒಂದು ಸಲ ಸಣ್ಣದಾಗಿ ಪೀಸ್ ಮಾಡಿ ಮಾಡಿದ್ದೆ, ಇವತ್ತು ತುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಬಾಣಲೆಗೆ ನಾನು ಇಲ್ಲಿ ಎಣ್ಣೆ ಹಾಕಿದ್ದೀನಿ, ಜೀರಿಗೆ, ಕಡಲೆಬೇಳೆ, ಸಾಸಿವೆ, ಹಾಗೆ ಹಸಿರು ಮೆಣಸಿನ್ಕಾಯಿ ಹಣ್ಣಾಗ್ಬಿಟ್ಟಿತ್ತು ಅದನ್ನೇ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಒಗ್ಗರಣೆ ಪಲ್ಯಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದರೆ ನನಗಿಷ್ಟ ಆಗುತ್ತೆ, ಹಾಗಾಗಿ. ಹಾಗೆ ಸ್ವಲ್ಪ ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಅರಿಶಿನದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ಳೋದು. ತುರಿದಿಟ್ಟಿರುವಂತಹ ಬೀಟ್ರೋಟನ್ನು ಹಾಕಿ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಅದನ್ನು ಬೇಯಿಸ್ಕೊಳ್ಳೋದು. ಸ್ವಲ್ಪ ನೀರು ಹಾಕಿದ್ದೀನಿ. ಅದನ್ನು ಒಂದು 2 ನಿಮಿಷಕ್ಕೊಂದ್ಸಲ ಪ್ಲೇಟ್ ತೆಗೆದು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬೇಯಿಸ್ತಾ ಇರ್ತೀನಿ. ಈ ರೀತಿ ಮಾಡೋದ್ರಿಂದ ತಳ ಹಿಡಿಯೋದಿಲ್ಲ. ತುರಿದಿರೋದಲ್ವ, ಬೇಗನೆ ಬೆಂದೋಗ್ಬಿಡುತ್ತೆ. ಈ ಕಡೆ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಕೊಂಡಿದ್ದೆ, ಅದನ್ನು ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ನಾವು ಅಂಗಡೀಲಿ ತರುವಂತಹ ಹಿಟ್ಟಲ್ಲ, ಮನೇಲೇ ಮಾಡಿರೋದು. ಅಂಗಡೀಲಿ ಹಿಟ್ಟು ತಂದು ಮಾಡ್ತೀವಲ್ಲ, ಆ ಚಪಾತಿ ತಿಂದು ಇದನ್ನು ತಿನ್ನೋದಕ್ಕೆ ಹೋದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನೀವು ಒಂದು ಸಲ ಈ ಟೇಸ್ಟಿಗೆ ಹೊಂದ್ಕೊಂಡ್ರಿ ಅಂತ ಅಂದರೆ ಅಂಗಡಿ ಚಪಾತಿ ಇಷ್ಟ ಆಗೋದಿಲ್ಲ. ಹಾಗೆ ಅದು ಹೇಗೆ ಮಾಡಿರ್ತಾರೆ ಗೊತ್ತಿರಲ್ಲ, ಮೈದಾ ಹಾಕಿರ್ತಾರೋ ಗೊತ್ತಿರಲ್ಲ. ಇದು ನಾವು ನೀಟಾಗಿ ತೊಳೆದು ಒಣಗಿಸಿ ಮಾಡಿರ್ತೀವಿ. ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬಂದು ತೋಟಕ್ಕೆ ಹಸು ಕಟ್ಟಿ ಹೋಗಿದ್ದೆ. ಇವಾಗ ಇನ್ನೊಂದು ಸಲ ಮೇವಿ ಕಟಾಕ್ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಚೆನ್ನಾಗೆಲ್ಲ ಮೇಯ್ದು ಹುಲ್ಲೆಲ್ಲ ಖಾಲಿ ಮಾಡಿದ್ದಾವೆ. ಇನ್ನೊಂದು ಸಲ ಕಟ್ಟಾಕಿ ಹೋಗೋದು. ನೋಡಿ ಎಷ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದಾವೆ ಅಂತ. ಈಗ ಒಂದು ಸಲ ಕಟ್ಟಿ ಹೋಗ್ತೀನಿ. ಮತ್ತೆ ಇನ್ನೊಂದು 2 ಗಂಟೆ ಬಿಟ್ಕೊಂಡು ಬಂದು ಇನ್ನೊಂದು ಸಲ ಮತ್ತೆ ನೆರಳಿಗೆ ಕಟ್ಟಿ ಮೇವಿಗೆ ವಾಪಸ್ ಹೋಗೋದು. ಸಂಜೆ ಮತ್ತೆ ಬಂದು ಹೊಡ್ಕೊಂಡು ಹೋಗೋದು. ಯಾವ ವಾಕು ಬೇಡ, ಏನು ಬೇಡ. ದಿನಕ್ಕೆ 3 ಸಲ ಕಡಿಮೆ ಅಂದ್ರೂ ನಾನು ಬರ್ತೀನಿ 3 ಸಲ. ಇನ್ನು ನನ್ನ ಹಸ್ಬೆಂಡ್ ಬಂದಿರ್ತಾರೆ, ಅವ್ರದನ್ನ ಬಿಟ್ಟರು ನನಗೆ ಒಳ್ಳೆ ವಾಕಂತೂ ಆಗುತ್ತೆ.
ಮನೆಯೆಲ್ಲ ಕ್ಲೀನ್ ಮಾಡಿ ಸಿಂಪಲಾಗಿ ಪೂಜೆ ಕೂಡ ಆಯಿತು. ರಾಯರಿಂದ ಹೂ ಕೂಡ ಸಿಕ್ತು, ತುಂಬಾ ಖುಷಿ ಆಯಿತು. ಇವತ್ತು ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ನಾವು ಪ್ರತಿ ಪೌರ್ಣಮಿ ಕೂಡ ಹೋಗ್ತಾರೆ. ನಮ್ಮ ಕಡೆ ಹೇಗೆ ಅಂತಂದರೆ ಸಿದ್ರು ಬೆಟ್ಟಕ್ಕೆ, ಅಂದರೆ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಪ್ರತಿ ಪೌರ್ಣಮಿ ಹೋಗ್ತಾರೆ. ಈ ಸಲ ಅವತ್ತು ಕೇಸಿತ್ತು ಅಂತ ಹೋಗೋದಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡೆ.
ಚಿಗುರಿದೆ ಈ ತೋಟದೊಳಗೆ ಇರೋದ್ರಿಂದ ನೀರು ಹಾಕಕ್ಕೆ ಬರೋಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಜೆಟ್ಟಲ್ಲಿ ಹೊಡೆಯುತ್ತೆ ನೀರು ಅಂತಂದರೆ ಲಾಕ್ ಆಗಿಬಿಟ್ಟು ನೀರೇ ಬರ್ತಿಲ್ಲ ಅಲ್ಲಿಗೆ. ಇವಾಗ ಆ ಗಿಡಕ್ಕೆ ನೀರು ಹೋಗೋ ಥರ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ನೀರು ಹೋಗ್ತಾ ಇದೆ, ಅದು ಆ ಗಿಡ ಬಿಟ್ಟು ಹೋಗ್ತಾ ಇದೆ. ಹಾಂ, ಈಗ ಪರವಾಗಿಲ್ಲ ಅಂತ ಅನಿಸುತ್ತೆ. ನೋಡೋಣ, ಈ ಥರ ಹೋಗ್ತಾ ಇದೆ ಈಗ. ಸ್ವಲ್ಪ ಹತ್ರಕ್ಕೆ ಬೇಕಿತ್ತು, ಪರವಾಗಿಲ್ಲ ಆಗುತ್ತೆ ಅಂತ ಅನಿಸುತ್ತೆ.
ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡಿ ಹಸು ಇನ್ನೊಂದು ಸಲ ಕಟ್ಟಿ ಇವಾಗ ಎಲ್ಲರೂ ಕೂಡ ರೆಡಿಯಾಗಿ, ಇದು ಸಂಡೇ, ಎಲ್ಲರೂ ಕೂಡ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೋಮವಾರ ಹೋಗಬೇಕು ಅಂತ ಅಂದ್ಕೊಂಡ್ವಿ. ನಿತ್ಯ ಅಂತೂ ಪ್ರತಿ ಸಲನೂ ನನ್ನ ಬಿಟ್ಟು ಹೋಗ್ತೀರಾ, ಇವತ್ತಾದರೂ ರಜಾ ಇದೆ, ಎಲ್ಲರೂ ಕೂಡ ಹೋಗೋಣ ಅಂತ ಅಂದಿದ್ದಕ್ಕೆ ನಾಳೆ ಹೋಗೋ ಪ್ಲ್ಯಾನ್ ಇವತ್ತೇ ಚೇಂಜ್ ಆಗಿ ಮಧ್ಯಾಹ್ನ ಮೇಲೆ ಹೊರಡ್ತಾ ಇದ್ದೀವಿ. ಗೊತ್ತಿದ್ದರೆ ಬೆಳಗ್ಗೆನೇ ಹೋಗ್ತಾ ಇದ್ವಿ. ಲೇಟಾಗಿ ಪ್ಲ್ಯಾನ್ ಆಗಿ ಎಲ್ಲರೂ ಕೂಡ ಲೇಟಾಗಿ ಹೊರಟು ಹೋಗ್ತಾ ಇದ್ವಿ. ನನ್ನ ಮಗಳು ಗಾಳಿಯಲ್ಲಿ ತೇಲ್ತಾ ಇದ್ದೀನಿ ತೇಲ್ತಾ ಇದ್ದೀನಿ ಅಂತ ಅಕ್ಕಿ ಥರ ರೆಕ್ಕೆ ಬಡಿತಾ ಇರೋದು. ಅವಳ ಮಾತುಗಳನ್ನು ಕೇಳಿಸ್ಕೊಂಡು ಹೋಗೋದೇ ಒಂಥರ ಖುಷಿ. 1 ಅವರ್ ಮೇಲೆ ಜರ್ನಿ ಆಗುತ್ತೆ ಇಲ್ಲಿಂದ ಬೆಟ್ಟಕ್ಕೆ. ಆದರೂ ಕೂಡ ಅಷ್ಟೊಂದೇನು ಅನಿಸೋದಿಲ್ಲ. ಫಾಸ್ಟಾಗಿ ಹೋದರೆ 1 ಅವರ್, ಸ್ವಲ್ಪ ನಿಧಾನಕ್ಕೆ ಹೋಗ್ತೀನಿ ಅಂತಂದರೆ 1.25 ಗಂಟೆನಾದ್ರೂ ಬೇಕು. ಎಲ್ಲ ಹತ್ರನೂ ದಾಳಿಂಬೆ ಹಾಕಿರೋದನ್ನು ನೋಡಿಕೊಂಡು ಮಾತಾಡಿಕೊಂಡು ಹೋಗ್ತೀವಿ. ಅವ್ರು ಆ ಥರ ಮಾಡಿದ್ದಾರೆ, ಅಷ್ಟು ಕ್ಲೀನ್ ಮಾಡಿದ್ದಾರೆ, ಆ ಥರ ಯಾವ ಥರ ಮೆಸ್ ಹಾಕಿದ್ದಾರೆ, ಇವಾಗ ನಮ್ದು ಏನು ಬೆಳೆ ಇದೆ ಅದನ್ನೇ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಉದ್ದಕ್ಕೂ ಮಾತಾಡ್ಕೊಂಡು ಹೋದ್ವಿ. ಕೊನೆಗೂ ಬೆಟ್ಟ ಬಂತು. ನಾನು ಹೋದ ಸಲ ಮತ್ತು ಆಚೆ ಸಲ 2 ಸಲನೂ ಕೂಡ ಹಿಂದೆಯಿಂದ ಬೆಟ್ಟ ಹತ್ತಿದ್ದೀವಿ ಅಂತ ತೋರಿಸಿದ್ದೆ. ಅದು ಪೌರ್ಣಮಿ ದಿನ ಬಂದರೆ ಮುಂದೆಯಿಂದ ಹತ್ತೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಅಷ್ಟು ಜನ ಇರ್ತಾರೆ. ಜಾತ್ರೆಗಿಂತಲೂ ಜಾಸ್ತಿ ಜನ ಸೇರಿರ್ತಾರೆ. ಆ ವಾರಗಳಲ್ಲೂ ಕೂಡ ಜನ ಇರ್ತಾರೆ, ಪ್ರತಿದಿನವೂ ಜನ ಇರ್ತಾರೆ. ನೋಡಿ ಇವತ್ತು ಭಾನುವಾರ, ನಾವು ಅಷ್ಟು ಜನ ಇರೋದಿಲ್ಲ ಅಂತ ಅಂದ್ಕೊಂಡ್ವಿ, ಆದರೂ ಕೂಡ ಇವತ್ತು ಜನ ಇದ್ದರು. ಇಲ್ಲಿಂದ ಎಷ್ಟೇ ಬಿಸಿಲಿದ್ರೂ ನೆರಳಿರುತ್ತೆ, ಚೆನ್ನಾಗಿ ಹತ್ಬೋದು. ಆದರೆ ದೂರ ಜಾಸ್ತಿ ಆಗುತ್ತೆ, ಹಾಗೆ ಕಾಲು ನೋವು ಕೂಡ ಬರುತ್ತೆ. ಅಲ್ಲಿ ಸ್ವಲ್ಪ ಬೇಗನೆ ಆಗಿಬಿಡುತ್ತೆ. ನೆಕ್ಸ್ಟ್ ಟೈಮ್ ಪೌರ್ಣಮಿಗೆ ಬಂದಾಗ ಹಿಂದ್ಗಡೆಯಿಂದ ಹತ್ತುತ್ತೀವಿ. ನಾನೇ ಸುಸ್ತಾಗಿ, ನಿತ್ಯ ಸುಸ್ತಾಗಿ ಸ್ವಲ್ಪ ದೂರ ಕುತ್ಕೊಂಡು ಕುತ್ಕೊಂಡು ನೀರು ಕುಡ್ಕೊಂಡು ಎದ್ದು ಮತ್ತೆ ಹೋಗ್ತಾ ಇದ್ವಿ. ಲಡ್ಡು ಮಾತ್ರ ಎಷ್ಟು ಖುಷಿಯಿಂದ ಹೋಗ್ತಾ ಇದ್ಲು ಅಂತಂದರೆ, ಅವ್ರ ಅಪ್ಪ ಎತ್ಕೊಳ್ತೀನಿ ಬಾ ಅಂತ ಅಂದ್ರೂ, ಇಲ್ಲ ಅಪ್ಪ ನಾನೇ ನಡಿತೀನಿ ನಾನೇ ಬರ್ತೀನಿ ಅಂತ ಅಪ್ಪ ಮಗಳು ಹಿಂದೆ ಹೋಗ್ತಾಯಿದ್ರು. ನಾನು ಮತ್ತು ನಿತ್ಯ ಇಬ್ಬರು ಹಿಂದೆ ಹೋಗ್ತಾ ಇದ್ವಿ. ಅಂದರೆ ನಾವು ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ಹೋಗ್ತೀವಿ, ಅವರು ಬೇಗ ಬೇಗನೆ ಹೋಗ್ತಾಯಿದ್ರು. ನಾವು ಅಂತಲ್ಲ,
ತುಂಬ ಜನ ಆ ಥರ ಕೂತ್ಕೊಂಡು ಕೂತ್ಕೊಂಡು ಹೋಗ್ತಾಯಿದ್ರು. ಪಕ್ಕದಲ್ಲಿ ನೋಡ್ತಾ ಇದ್ರಲ್ಲ, ಕೂರೋದಕ್ಕೂ ಕೂಡ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಕಾಲು ನೋವಾದರೆ, ಸುಸ್ತಾದರೆ ಅಲ್ಲಿ ಕೂತ್ಕೊಂಡು ಹೋಗ್ಬೋದು. ಇಲ್ಲೊಂದು ಪಾಪು ಎಷ್ಟು ಚೆನ್ನಾಗಿ ಇಳ್ಕೊಂಡು ಹಿಡ್ಕೊಂಡು ಬರ್ತಾಯಿತ್ತು. ಆ ಪಾಪದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅಂತೂ ಇಂತೂ ಬೆಟ್ಟದ ಮ್ಯಾಗ ಬಂದ್ವಿ. ಅಲ್ಲಿ ಗಂಧ ಎಲ್ಲ ತೇಯ್ತಾಯಿದ್ರು. ನಾವು ಕೂಡ ಗಂಧ ತೇಯ್ದು ಗಂಧ ಎಲ್ಲ ಇಟ್ಕೊಂಡು ಪೂಜೆ ಮಾಡಿಸೋದಕ್ಕಿಂತ ಹೊರಟಿದ್ವಿ. ಪೌರ್ಣಮಿ ದಿನ ಅಂತೂ ಪಕ್ಕಕ್ಕೆ ಹೋಗೋದಕ್ಕೂ ಸಿಕ್ಕಾಪಟ್ಟೆ ಟೈಮ್ ಬೇಕು, ಅಷ್ಟು ಜನ ಇರ್ತಾರೆ. 5 ನಿಮಿಷ ನಿಲ್ಲೋದಕ್ಕೆ ಬಿಡೋದಿಲ್ಲ. ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಕಳಿಸ್ತಾ ಇರ್ತಾರೆ. ಬೇರೆ ದಿನ ಹೋದ್ರೇ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ. ಯಾಕೆಂತಂದರೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಕೂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗಬಹುದು. ನಾವು ಕೂಡ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಕರ್ಪೂರ ಹಚ್ಚೋಣ ಅಂತ ಅಂದ್ಕೊಂಡು ಹೊರಟಿದ್ವಿ. ಅಲ್ಲಿ ಇವತ್ತು ಹೋದರೆ ನೀಟಾಗಿ ಮಂಗಳಾರತಿ ಎಲ್ಲ ಮಾಡಿಕೊಡ್ತಾರೆ. ಬೇರೆ ದಿನ ಹೋದರೆ ಹಾಗೆ ಒಂದು ಹೂವು ಕಳಿಸ್ತಾರೆ. ಅಲ್ಲಿಂದ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೆಳಗೆ ಹೋಗ್ತಾ ಇದ್ದೀವಿ. ಈಗ ನನ್ನ ಮಗಳು ಆಟ ನೋಡಿ, ಅದೇನೋ ಜಾರಬಂಡಿ ಅಂತೆ, ಜಾರಬೇಕು ಅಪ್ಪ ನೀನು ಹಿಡ್ಕೊಂಡು ಜಾರು ಅಂತ ಅರ್ಧ ದೂರ ಇದೇ ಆಟ ಆಡ್ಕೊಂಡು ಬಂದಿದ್ದಾಳೆ. ಅದು ಎಷ್ಟು ನಗಾಡ್ತಾ ಇದ್ಲು, ಅದು ಎಷ್ಟು ಖುಷಿ ಪಡ್ತಾ ಇದ್ಲು ಅಂತಲೇ ಗೊತ್ತಿಲ್ಲ, ಅಷ್ಟು ಖುಷಿಯಿಂದ ಬಂದಳು. ನೀವೇ ನೋಡ್ಬೋದು ಎಷ್ಟು ಖುಷಿಯಿಂದ ಆಟ ಆಡ್ತಾಯಿದ್ರು ಅಂತ. ಜಾಸ್ತಿ ಮತ್ತೇನು ವೀಡಿಯೋ ಮಾಡಲಿಲ್ಲ. ಅಲ್ಲಿಂದ ಊಟ ತಕ್ಕೋದ್ವಿ. ಅನ್ನ ಸಾಂಬಾರು ಊಟದ ವ್ಯವಸ್ಥೆ ಇರುತ್ತೆ ಪ್ರತಿದಿನವೂ ಕೂಡ. ಪೌರ್ಣಮಿ ದಿನ ಮುದ್ದೆ ಇರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಮನೆ ಕಡೆಗೆ ಹೊರಟ್ವಿ. ಏನೋ ಒಂಥರ ಖುಷಿ. ಪೌರ್ಣಮಿ ಜಾಸ್ತಿ ನಾವು 3 ಜನ ಹೋಗ್ತೀವಿ. ಅವತ್ತು ಸ್ಕೂಲ್ ಇರೋ ಕಾರಣ ನಿತ್ಯ ಬರೋದಿಲ್ಲ. ಇವತ್ತು 4 ಜನ ಹೋಗಿದ್ವಲ್ಲ, ಏನೋ ಒಂಥರ ಚೆನ್ನಾಗಿತ್ತು. ಹಾಗೆ ಅಲ್ಲಿ ರಾಗಿ ಕುಯ್ಯೋ ಮಿಷಿನ್, ಇದು ವಿಡಿಯೋದಲ್ಲಿ ಸಣ್ಣ ಥರ ಕಾಣಿಸ್ತಾ ಇರ್ಬೋದು, ಬಟ್ ಸಿಕ್ಕಾಪಟ್ಟೆ ಹೈಟ್ ಇದೆ ಆ ರಾಗಿ ಕಟ್ ಮಾಡುವಂತಹ ಮಿಷಿನ್ನು. ನಾವು ಮಧ್ಯಾಹ್ನ ಹೊರಟ್ವಿ, ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಸೂರ್ಯ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂತ. ಫೋನಿಗಿಂತ ಡೈರೆಕ್ಟ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಇಲ್ಲಿ ರೋಡ್ ಚೆನ್ನಾಗಿಲ್ಲ, ಹಾಗಾಗಿ ವಿಡಿಯೋ ಅಷ್ಟು ಚೆನ್ನಾಗಿ ಬಂದಿಲ್ಲ. ರೋಡ್ ಚೆನ್ನಾಗಿಲ್ಲ, ಸಿಕ್ಕಾಪಟ್ಟೆ ಗುಂಡಿಗಳಾಗಿದೆ, ಹಾಗಾಗಿ ಫುಲ್ ವೈಬ್ರೇಷನ್ ಆಗ್ತಾ ಇದೆ. ಕುರಿ ಮರಿಗಳು ಕೂಡ ಹೋಗ್ತಾ ಇದ್ದು. ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ. ನೋಡಿದ ತಕ್ಷಣ ಅಮ್ಮ ಒಂದು ಪಾಪು ಕರ್ಕೊಂಡು ಹೋಗೋಣ, ಅಲ್ಲಿ ಮರಿ ಎಲ್ಲ ಇತ್ತಲ್ಲ ಅದನ್ನು ಕರ್ಕೊಂಡು ಹೋಗೋಣ ಅಂತ. ಅವ್ರು ಕೊಡೋದಿಲ್ಲ ಅಂತಂದರೆ ಯಾಕೆ ಕೊಡೋದಿಲ್ಲ, ಆ ಪಾಪುಗೆ ಕೊಟ್ಟರೆ ಏನಾಗುತ್ತೆ ಅಂತೆಲ್ಲ ಕೇಳ್ತಾ ಇದ್ಲು. ಆವಾಗ ಹೇಳಿದೆ ಅದು ಜಾಸ್ತಿ ದುಡ್ಡು ಕೊಟ್ಟರೆ ಮಾತ್ರ ಅವ್ರು ಕೊಡೋದು ಅಂತ. ಹೌದಾ ಅಮ್ಮ, ಪಾಪುಗೂ ದುಡ್ಡು ಕೊಡಬೇಕಾ ಅಂತೆಲ್ಲ ಎಷ್ಟು ಕ್ಯೂಟಾಗಿ ಕೇಳ್ಕೊಳ್ತಾ ಇದ್ಲು. ನೋಡಿ ಸೂರ್ಯ ಬರ್ತಾ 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 ಕಾಣಿಸ್ದಂಗೆ ಆಗೋಯ್ತು. ಹಾಗೆ ಅಗಸೆ ಬೀಜದ ಪುಡಿ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಕೂಡ ಮಾಡ್ಕೊಂಡಿದ್ದೆ. ಯಾವ ಥರ ಮಾಡ್ಕೊಳ್ತೀನಿ ಅಂತ ನನ್ನ ಸ್ಕಿನ್ ಕೇರ್ ರೊಟೀನಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದ್ರ ಬಗ್ಗೆ ಕೇಳ್ತಾ ಹೋದರೆ ಆಶ್ಚರ್ಯ ಅಂತ ಅನಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಇದನ್ನು ಬಳಸ್ತಾರೆ. ಹೇರ್ಗೆ ಇದರಿಂದ ಜೆಲ್ ರೀತಿ ಮಾಡಿಕೊಂಡು ಹಚ್ಕೊಂಡು ಹೇರ್ ವಾಶ್ ಮಾಡೋದ್ರಿಂದನೂ ಕೂಡ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರ್ ಗ್ರೋತು ಚೆನ್ನಾಗಾಗುತ್ತೆ, ಹೆಲ್ತ್ ಬೆನಿಫಿಟ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ.
ಸ್ಕಿನ್ ಕೇರ್ ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ, ಸಿಂಪಲಾಗಿ ಒಂದು ಸಲ ಹೇಳ್ಬಿಡ್ತೀನಿ. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಒಮೆಗಾ 3 ಫ್ಯಾಟಿ ಆಸಿಡ್ ಇದೆ. ನರಗಳು ಚೆನ್ನಾಗಿ ಕೆಲಸ ಮಾಡುತ್ತೆ ಇದನ್ನು ತಗೊಳ್ಳೋದ್ರಿಂದ. ಮೆದುಳಿನ ಸಮಸ್ಯೆ ದೂರ ಆಗುತ್ತೆ, ಹೃದಯದ ಸಮಸ್ಯೆ ದೂರ ಆಗುತ್ತೆ, ಚರ್ಮದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಒಣ ಚರ್ಮ ಸರಿ ಹೋಗುತ್ತೆ, ಅಲರ್ಜಿಗಳಿದ್ರೆ ಕಡಿಮೆ ಆಗುತ್ತೆ. ಇವಾಗ ಕೆಲವ್ರಿಗೆ ಸೀನ್ ಬರ್ತಾ ಇರುತ್ತಲ್ಲ, ಆ ಥರ ಪ್ರಾಬ್ಲಮ್ ಇದ್ದರೂ ಕೂಡ ಇದು ಕಡಿಮೆ ಆಗುತ್ತೆ. ಕಾಲುರಿ ಇದ್ದವ್ರು ಕೂಡ ಇದನ್ನು ತಿಂದರೆ ಕಡಿಮೆ ಆಗುತ್ತೆ. ಡಯಾಬಿಟೀಸ್ ಪೇಷೆಂಟ್ಗಳಿಗೆ ತುಂಬ ಒಳ್ಳೆಯದು. ಮಲಬದ್ಧತೆ ಸಮಸ್ಯೆ ಇದ್ದರೆ ಸರಿ ಹೋಗುತ್ತೆ. ಹೊಟ್ಟೆಯಲ್ಲಿರುವ ಒಳ್ಳೆ ಬ್ಯಾಕ್ಟೀರಿಯಾನ ಬದುಕಲು ಇದು ಒಳ್ಳೆ ವಾತಾವರಣವನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಹೊಟ್ಟೆಯಲ್ಲಿ ಬರುವಂತಹ ಎಷ್ಟೋ ಕಾಯಿಲೆಗಳನ್ನು ದೂರ ಮಾಡುತ್ತೆ. ಕ್ಯಾನ್ಸರ್ ಬರುವುದನ್ನು ತಡೆಯುತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಮಾಡುತ್ತೆ. ಇದರಲ್ಲಿ ನಾರಿನಂಶ ಜಾಸ್ತಿ ಇದೆ.
ಎಲ್ಲಿಗೆ ಹೋಗ್ತಿದ್ಯಾ?
ಹೊಲ ಹೊಲ.
ಇಲ್ಲಿ ಎಲ್ಲಿಗೆ ಹೋಗ್ತಿದ್ಯಾ ಹೇಳು? ಏನಕ್ಕೆ ಹೋಗ್ತಾ ಇದೆಯಾ?
ಸಪೋಟ ಕಾಯಿ ತರಕ್ಕೆ.
ಹ್ಞೂ.
ಸಪೋಟ ಕಾಯಿ ತರಕ್ಕೆ.
ಲಡ್ಡು ಗೊತ್ತಿಲ್ದಂಗೆ ನಾನು ನಿತ್ಯ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಲಡ್ಡುಗೆ ಯಾಕೋ ಕಣ್ಣು ಯಾಕೋ ಕೆಟ್ಟದಂಗೆ ಆಗ್ಬಿಟ್ಟಿದೆ. ಒಂದು ಕಣ್ಣು ಫುಲ್ ನೆನ್ನೆ ಜವ್ವಾಗ್ಬಿಟ್ಟಿತ್ತು. ನಡಿ, ಒಂದು ಕಣ್ಣು ಫುಲ್ಲು ಜವ್ವಾಗಿ ಊದ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಅವಳನ್ನ ಕರ್ಕೊಂಡು ಹೋಗೋದು ಬೇಡ, ಬಿಟ್ಟೋಗೋಣ ಅಂತ ಅಂದ್ಕೊಂಡು ಅವಳನ್ನ ಬಿಟ್ಟು ಹೋಗ್ತಾ ಇದ್ದೀವಿ. ಹೇಗೆ ನೋಡಿಲ್ಲ ಅಂತ ಗೊತ್ತಿಲ್ಲ, ಕೂಗಳ್ತಾ ಇದ್ದಾಳೆ. ಕೊನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕಣ್ಣು ಸರಿ ಹೋಗಿದೆ, ಇನ್ನೊಂದು ಸ್ವಲ್ಪ ಸರಿ ಹೋಗಬೇಕು. ನೆನ್ನೆ ಅಂತೂ ಫುಲ್ ಜವ್ವಾಗ್ಬಿಟ್ಟಿತ್ತು ಅಲ್ವಾ ಬಂಗಾರಿ? ಹಾಂ.
ನಾಳೆ ವರ್ಷ ಸರಿ ಹೋಗ್ತಾವ ಮಮ್ಮಿ.
ಹ್ಞೂ, ನೋಡಬೇಕು ಹೆಂಗಾಗುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನೆನ್ನೆ ವ್ಲಾಗ್ ಮುಗ್ಸೋದಕ್ಕಾಗಿರಲಿಲ್ಲ. ಬೆಟ್ಟಕ್ಕೆ ಹೋಗಿದ್ವಿ. ಬೆಟ್ಟದಿಂದ ಬಂದು ಇವತ್ತು ವಾರ ಇತ್ತು, ವಾರ ಎಲ್ಲ ಮುಗಿಸ್ಕೊಂಡ್ವಿ. ದಾಳಿಂಬೆ ಕಾಯಿ ಕುಯ್ದು ಹಾಕಿದ್ರು, ಹಾಗಾಗಿ ತೊಗೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ದಾಳಿಂಬೆ ಸಪೋಟ ಕೊಡುಮ.
ಸಾರಿ, ಅದು ದಾಳಿಂಬೆ ತೋಟ, ದಾಳಿಂಬೆ ತೋಟಕ್ಕೆ ಹೋಗ್ತಾಯಿದ್ದೀವಿ, ಅಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ ಹೇಳಿ ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಸಪೋಟಕಾಯಿ ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮೊನ್ನೆ ಸ್ವಲ್ಪ ಕಿತ್ಕೊಂಡು ಬಂದಿದ್ವಿ, ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ. ಚೆನ್ನಾಗಿ ಹಣ್ಣಾಗಿತ್ತು, ಹಾಗಾಗಿ ತರೋದಕ್ಕೆ ಅಂತ ಹೋಗ್ತಾ ಇದೀವಿ.
ಮಮ್ಮಿ ಮತ್ತೋಯ್ತೆ.
ನನ್ನೇ ಆಡ್ಕೊಳ್ತಾ ಇದ್ದಾಳೆ. ಟಗರಿ ಗಿಡ ಹೆಂಗೆ ಕಾಣಿಸೋದು ನೋಡೋಕ್ಕೆ ಅಂತಂದರೆ ಫುಲ್ ಆ ಕಡೆ ಈ ಕಡೆ ಫುಲ್ ಜೋತಿತ್ತು. ಶುಂಠಿಗೆ ಮಣ್ಣು ಹಾಕೋರು ಬಂದಿದ್ರಲ್ಲ, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಏನೂ ಬಿಟ್ಟಿಲ್ಲ, ಖಾಲಿ ಹೊಲ. ಮನೆ ಮಣ್ಣು ಹಾಕ್ತಿದ್ರು, ಎಲ್ಲ ಫುಲ್ ಖಾಲಿ ಮಾಡಿಬಿಟ್ಟಿದ್ದಾರೆ, ಏನೂ ಬಿಟ್ಟಿಲ್ಲ. ಎಲ್ಲ ಒಂದೊಂದು ತಳುಲಿದೆ. ಮತ್ತು ಆ ಕಡೆ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಆ ಕಡೆ ಇನ್ನೂ ಕಾಯೇ ಬಿಟ್ಟಿರಲಿಲ್ಲ, ಅದು ಇವಾಗ ಹೂವಾಗಿದೆ. ಅದು ಕಾಯಿ ಬಿಟ್ಟಾಗ ಮತ್ತೊಂದು ವಾರ 10 ದಿನ ಸಿಗುತ್ತೆ. ಇನ್ನು ಬಲ್ತಿರೋದೆಲ್ಲ ತಳಲಾಗಿದೆ. ಈಗಲೂ ಒಂದೊಂದು ಎಳೆ ಕಾಯಿ ಇದೆ, ಕುಯ್ಕೊಳ್ಳೋದಾದ್ರೆ ಕುಯ್ಕೊಳ್ಬೋದು. ನೋಡೋಣ, ಟೈಮ್ ಆಗಿದೆ, ಹಾಲು ಕರಿಯೋಕ್ಕೆ ಹೋಗಬೇಕು. ಎಲ್ಲೋ ಒಂದೊಂದು ಒಂದೊಂದು ಕಾಯಿ ಇದ್ದಾವೆ,
ಹೌದು.
ಇಲ್ಲಿದ್ದಾವೆ ಒಂದೊಂದು. ಶುಂಠಿಗೆ ಮಣ್ಣು ಹಾಕಿದ್ರು ಅಂತ ಹೇಳಿದ್ನೆಲ್ಲ, ತೋರಿಸ್ತೀನಿ ಹೇಗೆ ಹಾಕಿದ್ದಾರೆ ಅಂತ. ನೋಡಿ, ಈ ಗಿಡ ಲೇಟಾಗಿ ಹೂವಾಗಿದೆ, ಇದನ್ನು ಕಾಯಿ ಬಿಟ್ಟಿಲ್ಲ. ಇವಾಗ ಅದೆಲ್ಲ ತಿಂದು ಖಾಲಿ ಆಗೋ ಅಷ್ಟರಲ್ಲಿ ಈ ಗಿಡದಲ್ಲಿ ಹೂ ಬಿಡುತ್ತೆ.
ಎಲ್ಲ ಅಲ್ಲಲ್ಲೊಂದೊಂದು.
ಮತ್ತು ಈ ಗಿಡ ಸ್ವಲ್ಪ ಇದೆ ನೋಡಿ, ಈ ಥರ ಮಣ್ಣು ಹಾಕಿದ್ದಾರೆ.
ಮತ್ತೆ ಲಾರಿ ಬಾಯ್ಲೆ.
ಫುಲ್ ಇಲ್ಲಿಗೆ ಬಂದರೆ ಆ ಕಡೆ ಫುಲ್ ಹೈಟು ಹಸ್ರು ಕಾಣಿಸೋದು ಶುಂಠಿ, ಈ ಕಡೆ ಫುಲ್ ಹಸ್ರು ಕಾಣಿಸೋದು. ನೋಡೋಕ್ಕೇನೆ ಒಂಥರ ಖುಷಿ ಆಗೋದು, ಅಷ್ಟು ಚೆನ್ನಾಗಿ ಕಾಣಿಸೋದು. ಈಗ ಏಜ್ ಆದಮೇಲೆ, ಅಂದರೆ ಗಿಡ ಬತ್ತಕ್ಕೆ ಶುರುವಾದಮೇಲೆ ಅಷ್ಟು ಲುಕ್ ಇರಲಿಲ್ಲ. ಒಂದು ಟೈಮಲ್ಲಿ ಸೂಪರಾಗಿ ಕಾಣಿಸೋದು. ಈಗೆಲ್ಲ ಇದ್ದಿದ್ದನ್ನೆಲ್ಲ ಗಿಡ ಎಲ್ಲ ಮುರಿದ್ರಿ ಅದ್ರ ಮೇಲೇ ಹಾಕಿ ಮಣ್ಣು ಹಾಕಿದ್ದಾರೆ ನೋಡಿ. ಈಗ ಈ ಥರ ಕಾಣಿಸುತ್ತೆ ಬೌಂಡ್ರಿ. ಈಗ ಶುಂಠಿ ಹೊಲ ನೋಡೋಕ್ಕೆ ಶುಂಠಿ ಏನೂ ಇಲ್ಲ, ಎಲ್ಲ ಮಣ್ಣು ಹಾಕಿ ಬಿಟ್ಟಿದ್ದಾರೆ. ಇನ್ನು ಸ್ವಲ್ಪ ದಿನ ಶುಂಠಿನೂ ಕೂಡ ಕಿತ್ತ ಮೇಲೆ ಖಾಲಿ ಹೊಲ. ನೋಡಬೇಕು ಇಳುವರಿ ಹೇಗೆ ಬರುತ್ತೆ ಅಂತ. ಗಿಡ ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬ ಚೆನ್ನಾಗಿತ್ತು ಗಿಡ ಅಂತೂ. ವ್ಲಾಗಲ್ಲಿ ತೋರಿಸಿದ್ದೀನಿ ನಿಮಗೆ ಎಷ್ಟು ಔಷಧಿ ಹೊಡೆದಿದ್ದೀವಿ, ಎಷ್ಟು ಗೊಬ್ಬರ ಹಾಕಿದ್ದೀವಿ, ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀವಿ, ಕಷ್ಟನೂ ಕೂಡ ಅಷ್ಟೇ ಮಾಡಿದ್ದೀವಿ. ನಾವೇ ಕಳೆ ಕಿತ್ತಿದ್ದೀವಿ, ಔಷಧಿ ಅಂತೂ ಲೆಕ್ಕನೇ ಇಲ್ಲ, ಅಷ್ಟು ಔಷಧಿ ಹೊಡೆದಿದ್ದೀವಿ. ಇಳುವರಿ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ನೋಡಿ ಖಾಲಿ ಬೌಂಡ್ರಿ ಈಗಂತೂ ಈ ಥರ ಇದೆ.
ನಡಿಯಮ್ಮ ಮುಂದೆ.
ಮೆಣಸಿನ ಗಿಡ ಅಲ್ಲೊಂದು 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 ಉಳ್ಕೊಂಡಿದೆ ಅಷ್ಟೇ. ಮೆಣಸಿನ ಗಿಡ ಬಿಟ್ಟು ಎಲ್ಲದನ್ನು ಹಾಕಿದ್ದಾರೆ. ಫುಲ್ ಬೌಂಡ್ರಿ ಎಲ್ಲ ಖಾಲಿ ಈ ಥರ ಕಾಣಿಸುತ್ತೆ. ಯಾವ್ದ್ಯಾವ್ದು ಸಪೋಟ ಬಲ್ತಿದೆ ಕಾಯಿ ಅದನ್ನೆಲ್ಲ ಸ್ವಲ್ಪ ಕೆಳಗೆ ಕಿತ್ತು ಹಾಕಿದ್ದಾರೆ. ಕಿತ್ತ ತಕ್ಷಣ ತಗೊಂಡೋದ್ರೆ ಅದು ಹಾಲಾಗಿ ಹಣ್ಣೆಲ್ಲ ಕೆಟ್ಟೋಗುತ್ತೆ. ಹಾಗಾಗಿ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ಅಕ್ಕ ನಮ್ಮದು ಸಪೋಟ ಇದೆ, ಯಾವ ಥರ ಹಣ್ಣು ಮಾಡ್ತೀರಾ ಹೇಳಿ ಅಂತ. ನಾವು ರಾಗಿ ಒಳಗೆ ಕೂತಿಡ್ತೀವಿ, ಆ ಥರ ಇಟ್ಟರೆ ಕಾವಿಗೆ ಬೇಗನೆ ಹಣ್ಣಾಗ್ಬಿಡುತ್ತೆ ಅಂತ. ಇಲ್ಲ ಲೇಟ್ ಆದರೂ ಪರವಾಗಿಲ್ಲ ಅಂತಂದರೆ ಹಾಗೆಯೇ ಚೀಲ ಕಟ್ಟಿಡ್ಬೋದು. ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ, ಈಗ ತಗೊಂಡು ಹೋಗೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಸಪೋಟ ಹಣ್ಣು ಅಂತಂದರೆ, ನನ್ನ ಫೇವ್ರೇಟ್ ಹಣ್ಣು ಅಂತಲೇ ಹೇಳ್ಬೋದು. ನಂಗೆ ಹಣ್ಣಾದಮೇಲೆ ಹಣ್ಣು ಅಂದರೆ ಬಲ್ತ ಮೇಲೆ ಹಣ್ಣಾಗುತ್ತಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ ಕಾಯಿಂದಾದರೆ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ನನಗಂತೂ ಫೇವ್ರೇಟ್. ನಿಮ್ಮ ಫೇವ್ರೇಟ್ ಹಣ್ಣು ಯಾವುದು ಅಂತ ಕಮೆಂಟಲ್ಲಿ ತಿಳಿಸಿ. ಅವತ್ತು ಹಣ್ಣಾಗುತ್ತೋ ಇಲ್ವೋ ಅಂತ ಸ್ವಲ್ಪ ಕಿತ್ತಿದ್ರು, ಇವತ್ತೊಂದು ಸ್ವಲ್ಪ ಜಾಸ್ತಿ ಕಿತ್ತಿದ್ದಾರೆ. ನಾನು ಸ್ವಲ್ಪ ಅಂದ್ಕೊಂಡು ಕವರ್ ತೊಗೊಂಡು ಬಂದೆ, ಬಟ್ ಜಾಸ್ತಿ ಆಗ್ಬಿಟ್ಟಿದೆ. ಕವರ್ ತಡೆಯಲ್ಲ ಇದು ಹಿಂಗೆ ಇಟ್ಕೊಂಡು ಹೋಗೋಕ್ಕೆ.
ಅಗಸೆ ಬೀಜದ ಬಗ್ಗೆ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ತೋಟಕ್ಕೆ ಹೋಗಿ ಕಾಯಿಗಳೆಲ್ಲ ಕಿತ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.